Hi students, welcome to Anu Educational Channel. 7ನೇ ತರಗತಿ ಕನ್ನಡ. ಈ ವಿಡಿಯೋದಲ್ಲಿ ನಾವು 2024-25ನೇ ಸಾಲಿನ ಎರಡನೇ ಸಂಕಲನಾತ್ಮಕ ಮೌಲ್ಯಮಾಪನದ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸೋಣ. ಅಂಕಗಳು 40, ಅವಧಿ 90 ನಿಮಿಷ. ಪ್ರಶ್ನೆ ನಂಬರ್ 1, ಸೂಕ್ತ ಪದಗಳಿಂದ ಬಿಟ್ಟ ಸ್ಥಳ ತುಂಬಿರಿ. ಮೊದಲನೇ ಪ್ರಶ್ನೆ, ಚಗಳಿ ಇರುವೆಗಳ ಗೂಡನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಚಗಳಿ ಇರುವೆಗಳ ಗೂಡನ್ನು ಕೊಟ್ಟೆ ಎಂದು ಕರೆಯುತ್ತಾರೆ. ಪ್ರಶ್ನೆ ನಂಬರ್ 2, ಮಥುರೆಯ ರಾಜನಾದ ಕಂಸನ ಸೋದರಿ ಡ್ಯಾಶ್. ಮಥುರೆಯ ರಾಜನಾದ ಕಂಸನ ಸೋದರಿ ದೇವಕಿ. ಪ್ರಶ್ನೆ ನಂಬರ್ 3, ಹಾಡುವೆವು ಬಿಡುಗಡೆಯ ಡ್ಯಾಶ್ ಹಾಡು. ಹಾಡುವೆವು ಬಿಡುಗಡೆಯ ಒಕ್ಕೊರಲ ಹಾಡು. ಪ್ರಶ್ನೆ ನಂಬರ್ 2, ಆವರಣದಲ್ಲಿ ಕೊಟ್ಟಿರುವ ಸೂಚನೆಯಂತೆ ಉತ್ತರಿಸಿ. ಪ್ರಶ್ನೆ ನಂಬರ್ 4, ಉಪ್ಪಿಗಿಂತ ರುಚಿಯಿಲ್ಲ ತಾಯಿಗಿಂತ ಡ್ಯಾಶ್. ಇಲ್ಲಿ ಗಾದೆ ಮಾತನ್ನು ಪೂರ್ಣಗೊಳಿಸಿ ಎಂದು ಕೊಟ್ಟಿದ್ದಾರೆ. ಗಾದೆ ಮಾತು ಉಪ್ಪಿಗಿಂತ ರುಚಿಯಿಲ್ಲ ತಾಯಿಗಿಂತ ಬಂಧುವಿಲ್ಲ. ಪ್ರಶ್ನೆ ನಂಬರ್ 5, ಅರುಣೋದಯ ಬಿಡಿಸಿ ಸಂಧಿ ಹೆಸರು ಬರೆಯಿರಿ ಎಂದು ಕೊಟ್ಟಿದ್ದಾರೆ. ಈಗ ನಾವು ಅರುಣೋದಯ ಪದದ ಸಂಧಿ ಬಿಡಿಸಿ ಹೆಸರು ಬರೆಯಬೇಕು. ಅರುಣೋದಯ, ಅರುಣ ಪ್ಲಸ್ ಉದಯ, ಇದು ಗುಣಸಂಧಿಯಾಗಿದೆ. ಪ್ರಶ್ನೆ ನಂಬರ್ 6, ಪ್ರಾಣ ತದ್ಭವ ರೂಪ ಬರೆಯಿರಿ. ಪ್ರಾಣ ಪದದ ತದ್ಭವ ರೂಪವನ್ನು ನಾವು ಬರೆಯಬೇಕು. ಪ್ರಾಣ ಪದದ ತದ್ಭವ ರೂಪ ಹರಣ. ಪ್ರಶ್ನೆ ನಂಬರ್ 3, ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸಂಬಂಧಿಸಿದ ಪದವನ್ನು ಬರೆಯಿರಿ. ಪ್ರಶ್ನೆ ನಂಬರ್ 7, ಅರಮನೆ ತತ್ಪುರುಷ ಸಮಾಸ, ಹೆಮ್ಮರ ಡ್ಯಾಶ್ ಎಂದು ಕೊಟ್ಟಿದ್ದಾರೆ. ಇಲ್ಲಿ ಅರಮನೆ ಎಂದರೆ ತತ್ಪುರುಷ ಸಮಾಸದಲ್ಲಿ ಬರುತ್ತದೆ. ಈಗ ನಾವು ಹೆಮ್ಮರ ಯಾವ ಸಮಾಸ ಎಂದು ಬರೆಯಬೇಕು. ಹೆಮ್ಮರ ಕರ್ಮಧಾರೆಯ ಸಮಾಸವಾಗಿದೆ. ಪ್ರಶ್ನೆ ನಂಬರ್ 8, ಶತ್ರು ಮಿತ್ರ ರಾತ್ರಿ ಡ್ಯಾಶ್ ಎಂದು ಕೊಟ್ಟಿದ್ದಾರೆ. ಶತ್ರು ಮಿತ್ರ ಎಂದರೆ ಇದು ವಿರುದ್ಧ ಪದಗಳಾಗಿದ್ದಾವೆ. ಈಗ ನಾವು ರಾತ್ರಿಯ ವಿರುದ್ಧ ಪದವನ್ನ ಬರೆಯಬೇಕು. ರಾತ್ರಿಯ ವಿರುದ್ಧ ಪದ ಹಗಲು. ಪ್ರಶ್ನೆ ನಂಬರ್ 9, ಭಾವತೀರ್ಥ DS Karki ಗದುಗಿನ ಭಾರತ ಡ್ಯಾಶ್ ಎಂದು ಕೊಟ್ಟಿದ್ದಾರೆ. ಭಾವತೀರ್ಥವನ್ನು ರಚಿಸಿದಂಥವರು DS ಕರ್ಕಿಯವರು. ಗದುಗಿನ ಭಾರತವನ್ನು ರಚಿಸಿದವರು ಕುಮಾರವ್ಯಾಸ. ಪ್ರಶ್ನೆ ನಂಬರ್ 4, ಕೊಟ್ಟಿರುವ ಪದ್ಯ ಪೂರ್ಣಗೊಳಿಸಿ. 10ನೇ ಪ್ರಶ್ನೆ, ದನದ ಮದವು ಡ್ಯಾಶ್ ಎಂದು ಕೊಟ್ಟು ಕಣ್ಣು ತೆರೆದನು ಅಲ್ಲಿಯವರೆಗೆ ಕೊಟ್ಟಿದ್ದಾರೆ. ಈಗ ನಾವು ಪದ್ಯವನ್ನು ಪೂರ್ಣಗೊಳಿಸಬೇಕು. ದನದ ಮದವು ರಾಜ್ಯ ಮದವು ತನುಜ ಮದವು ಯುವತಿ ಮದವು ಜನಿತವಾಗಿ ಕನಸಿನಲ್ಲಿ ಹಿಗ್ಗುತ್ತಿರ್ದನು. ಅನಿತರೊಳಗೆ ನೃಪರ ದಂಡು ಮನೆಯ ಮುತ್ತಿದಂತೆಯಾಗೆ ಕನಸ ಕಾಣುತ್ತಿರ್ದು ಹೆದರಿ ಕಣ್ಣ ತೆರೆದನು. ಇಲ್ಲಿ ನಾವು ತಿರುಕನ ಕನಸು ಪದ್ಯವನ್ನು ಪೂರ್ಣಗೊಳಿಸಿದ್ದೇವೆ. ಪ್ರಶ್ನೆ ನಂಬರ್ 5, ಸಂದರ್ಭ ಸಹಿತ ವಿವರಿಸಿ. 11ನೇ ಪ್ರಶ್ನೆ, ನಿಮ್ಮ ಅಣ್ಣನಿಗೆ ಸ್ವಲ್ಪ ಹಾಲಾದರೂ ಕೊಡು.
ಈ ವಾಕ್ಯವನ್ನು ಬಿಲ್ಲ ಹಬ್ಬ ಎಂಬ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಯಾರು ಹೇಳಿದ್ದಾರೆ ಎಂದರೆ ಇಲ್ಲಿ ವಾಸುದೇವನು ಹೇಳಿದ್ದಾನೆ. ಯಾರಿಗೆ ಎಂದು ಕೊಟ್ಟಿದ್ದಾರೆ, ದೇವಕಿಗೆ ಹೇಳಿದ ಮಾತಾಗಿದೆ. ಸಂದರ್ಭ ಕಂಸದೇವನ ಮನೆಗೆ ಹೋದಾಗ ವಸುದೇವ ದೇವಕಿಗೆ ಹೇಳಿದ ಮಾತು. ಪ್ರಶ್ನೆ ನಂಬರ್ 12, ಶಿಶುವೆ ನಿನಲೆ ಮಗನ ಕಾದುವರ ಸಮಬಲರು ಕಾಣ. ಈಗ ನಾವು ಸಂದರ್ಭವನ್ನು ನೋಡೋಣ. ಈ ವಾಕ್ಯವನ್ನು ಅಭಿಮನ್ಯು ಪರಾಕ್ರಮ ಪದ್ಯದಿಂದ ಆರಿಸಲಾಗಿದೆ. ಈ ಮಾತನ್ನು ಧರ್ಮರಾಯ ಅಭಿಮನ್ಯುವಿಗೆ ಹೇಳಿದ ಮಾತಾಗಿದೆ. ಸಂದರ್ಭ ಅಭಿಮನ್ಯು ಬಂದು ಧರ್ಮರಾಯನಿಗೆ ನಮಸ್ಕರಿಸಿ, ನನ್ನನ್ನು ಯುದ್ಧಕ್ಕೆ ಕಳುಹಿಸು ದೊಡ್ಡಪ್ಪ, ಪದ್ಮವ್ಯೂಹದೊಳಗೆ ಹೋಗಲು ನನಗೆ ಗೊತ್ತು, ಶತ್ರುಗಳನ್ನೆಲ್ಲ ಯಮಪುರಿಗೆ ಯುದ್ಧಕ್ಕೆ ಕಳುಹಿಸಿ ಯುದ್ಧವನ್ನು ಗೆದ್ದು ಬರುತ್ತೇನೆ ಎಂದು ಹೇಳಿದಾಗ ಧರ್ಮರಾಯ ಮೇಲಿನಂತೆ ಹೇಳುತ್ತಾನೆ. ಪ್ರಶ್ನೆ ನಂಬರ್ 6, ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದೇ ವಾಕ್ಯದಲ್ಲಿ ಉತ್ತರಿಸಿ. 13ನೇ ಪ್ರಶ್ನೆ, ಭಾರತದ ಮೊಟ್ಟ ಮೊದಲ ಸ್ತ್ರೀವಾದಿ ಲೇಖಕಿ ಯಾರು? ಭಾರತದ ಮೊಟ್ಟ ಮೊದಲ ಸ್ತ್ರೀವಾದಿ ಲೇಖಕಿ ತಾರಾಬಾಯಿ ಶಿಂದೆ. ಪ್ರಶ್ನೆ ನಂಬರ್ 14, ಪಾದುಕಾ ಪಟ್ಟಾಭಿಷೇಕ ನಾಟಕವನ್ನು ಬರೆದವರು ಯಾರು? ಪಾದುಕಾ ಪಟ್ಟಾಭಿಷೇಕ ನಾಟಕವನ್ನು ಬರೆದವರು ಗರುಡ ಸದಾಶಿವರಾಯರು. ಪ್ರಶ್ನೆ ನಂಬರ್ 15, ಸೂರ್ಯ ಎಲ್ಲಿ ವಿರಾಜಿಸುತ್ತಿದ್ದಾನೆ? ಸೂರ್ಯ ಸಭಾಂಗಣದಲ್ಲಿ ವಿರಾಜಿಸುತ್ತಿದ್ದಾನೆ. ಪ್ರಶ್ನೆ ನಂಬರ್ 7, ಕೊಟ್ಟಿರುವ ಪ್ರಶ್ನೆಗಳಿಗೆ 2ರಿಂದ 3 ವಾಕ್ಯಗಳಲ್ಲಿ ಉತ್ತರಿಸಿ. ಇವು 2 ಅಂಕಗಳ ಪ್ರಶ್ನೆಯಾಗಿದ್ದಾವೆ. ಪ್ರಶ್ನೆ ನಂಬರ್ 16, ಕಾಡುಗಳನ್ನು ನಾಶ ಮಾಡುವುದರಿಂದ ಆಗುವ ದುಷ್ಪರಿಣಾಮಗಳೇನು? ಕಾಡುಗಳನ್ನು ನಾಶ ಮಾಡುವುದರಿಂದ ಮಳೆ ಬರುವುದಿಲ್ಲ, ನೆರಳು, ಗಾಳಿ, ಆಹಾರಕ್ಕೆ ಸಂಚಕಾರ ಬರುತ್ತದೆ, ಜಾಗತಿಕ ತಾಪಮಾನ ಹೆಚ್ಚಾಗುತ್ತದೆ ಮತ್ತು ವಾಯು ಮಾಲಿನ್ಯ ಉಂಟಾಗುತ್ತದೆ. ಪ್ರಶ್ನೆ ನಂಬರ್ 17, ಚಗಳಿ ಇರುವೆಗಳು ಉಪಕಾರಿಗಳೂ ಹೌದು, ಉಪದ್ರವಕಾರಿಗಳೂ ಹೌದು. ಈ ಹೇಳಿಕೆಯನ್ನು ವಿವರಿಸಿ. ಉಪಕಾರಿ ಹೇಗೆ ಎಂದು ನೋಡೋಣ. ರೈತರು ಬೆಳೆಯುವ ಹೊಲದ ಗಿಡದ ರಸ ಹೀರಿ ಬದುಕುವ ತಿಗಣೆ ಮತ್ತು ಜಿಗಿಹುಳುಗಳನ್ನು ಹಿಡಿತಂದು ಸಾಕುವುದು. ಚಗಳಿ ಇರುವೆಗಳು ಲಕ್ಷಾಂತರ ಕೀಟಗಳನ್ನು ಹಿಡಿದು ಕೊಂದು ರೈತರಿಗೆ ಸಹಾಯ ಮಾಡುತ್ತವೆ. ಈಗ ನಾವು ಉಪದ್ರವವನ್ನು ಬರೆಯಬೇಕು. ಜಿಗಿಹುಳುಗಳನ್ನು, ತಿಗಣೆಗಳನ್ನು ಇವು ಗೂಡು ಮಾಡಿರುವ ಮರಗಿಡಗಳಲ್ಲೆಲ್ಲ ತಂದಿಟ್ಟು ಸಾಕುವುದರಿಂದ ಈ ಉಪದ್ರವಕಾರಿ ಕೀಟಗಳು ಹೂವು ಹಣ್ಣು ತಿಂದು ಹಾಳು ಮಾಡುತ್ತವೆ. ಪ್ರಶ್ನೆ ನಂಬರ್ 18, ಸಂಕ್ರಾಂತಿಯಲ್ಲಿ ಎಳ್ಳು ಬೆಲ್ಲ ಕೊಬ್ಬರಿ ಏಕೆ ತಿನ್ನಬೇಕು?
ಕೊಬ್ಬಿನ ಅಂಶ ಬೇಗನೆ ಸಿಗುತ್ತದೆ. ಎಳ್ಳು, ಬೆಲ್ಲ, ಕೊಬ್ಬರಿಯಲ್ಲಿ ಅತ್ಯಧಿಕ ಕೊಬ್ಬಿನ ಅಂಶವಿರುವುದರಿಂದ ಸಂಕ್ರಾಂತಿಯ ನೆಪದಲ್ಲಿ ಈ ಮಿಶ್ರಣವನ್ನು ತಿನ್ನುತ್ತಾರೆ. ಆಗ ದೇಹದ ಚರ್ಮ ತಂತಾನೆ ಸರಿ ಹೋಗುತ್ತದೆ. ಪ್ರಶ್ನೆ ನಂಬರ್ 19, ವಸುದೇವನು ತನ್ನ ಮಕ್ಕಳನ್ನು ನೆನೆದು ವ್ಯಥೆಪಟ್ಟ ಬಗೆಯನ್ನು ನಿಮ್ಮ ಮಾತುಗಳಲ್ಲಿ ವ್ಯಕ್ತಪಡಿಸಿ. ವಸುದೇವನು ತನ್ನ ಮಕ್ಕಳನ್ನು ನೆನೆಸಿಕೊಂಡು 16 ವರ್ಷಗಳಿಂದ ಅವರನ್ನು ನೋಡದೆ ತಪಿಸುತ್ತಿದ್ದನು. ತಮ್ಮ ಮಕ್ಕಳನ್ನು ತಾವು ಆಡಿಸಲಿಲ್ಲ, ಆರೈಕೆ ಮಾಡಲಿಲ್ಲ, ತೊದಲು ನುಡಿ ಕೇಳಲಿಲ್ಲ, ತೂಗಲಿಲ್ಲ, ಜೋಗುಳ ಹಾಡಲಿಲ್ಲ ಎಂದು ವ್ಯಥೆಪಟ್ಟನು. ಪ್ರಶ್ನೆ ನಂಬರ್ 20, ಒಕ್ಕೊರಲ ಹಾಡನ್ನು ನಾವು ಹೇಗೆ ಹಾಡಬೇಕೆಂದು ಕವಿ ಮುದೇನೂರು ಸಂಗಣ್ಣ ಬಯಸುತ್ತಾರೆ? ಜಾತಿ ಮತಗಳ ಭೇದವಿಲ್ಲದೆ ನಾವೆಲ್ಲ ಒಂದೇ ಎಂಬ ಮನೋಭಾವದಿಂದ ಮನುಜ ಮತವನ್ನು ಎತ್ತಿ ಹಿಡಿದಿದ್ದೇನೆ. ನಮ್ಮ ಮೂರೂ ಬಣ್ಣದ ಬಾವುಟವನ್ನು ಹಾರಿಸುತ್ತಾ ಸರ್ವರಿಗೂ ನಾವು ಸಮ ಎಂದು ಮನತುಂಬಿ ದನಿ ಎತ್ತಿ ಒಕ್ಕೊರಲ ಹಾಡನ್ನು ಹಾಡಬೇಕು ಎಂದು ಕವಿ ಬಯಸುತ್ತಾರೆ. ಪ್ರಶ್ನೆ ನಂಬರ್ 21, ತಿರುಕನು ರಾಜನಾದ ಬಗೆಯನ್ನು ನಿಮ್ಮ ಮಾತುಗಳಲ್ಲಿ ವ್ಯಕ್ತಪಡಿಸಿ. ತಿರುಕನು ಎಂದಿನಂತೆ ಹಾಳು ಬಿದ್ದ ಮುರಿದು ಬಿದ್ದ ಧರ್ಮಶಾಲೆಯ ಗೋಡೆಯ ಬದಿಗೆ ಮಲಗಿರುತ್ತಾನೆ. ಆ ಊರಿನ ರಾಜ ಸತ್ತು ಹೋಗಿ ಅವನಿಗೆ ಮಕ್ಕಳಿಲ್ಲದಿರುವುದರಿಂದ ಪಟ್ಟದಾನೆಯ ಸೊಂಡಿಲಿಗೆ ಕುಸುಮಮಾಲೆಯನ್ನು ಕೊಟ್ಟು ಕಳುಹಿಸುತ್ತಾರೆ. ಅದು ಇವನ ಕೊರಳಿಗೆ ಕುಸುಮಮಾಲೆಯನ್ನು ಹಾಕುತ್ತದೆ. ಅದರ ಪ್ರಕಾರ ಅವನಿಗೆ ರಾಜ್ಯ ಪಟ್ಟವನ್ನು ಕಟ್ಟಿ ರಾಜನನ್ನಾಗಿ ಮಾಡುತ್ತಾರೆ. ಹೀಗೆ ತಿರುಕನು ರಾಜನಾಗುತ್ತಾನೆ. ಪ್ರಶ್ನೆ ನಂಬರ್ 8, ಕೊಟ್ಟಿರುವ ಕವಿಯ ಕಾಲ, ಸ್ಥಳ ಹಾಗೂ ಕೃತಿ ಬಗ್ಗೆ ಬರೆಯಿರಿ. ಪ್ರಶ್ನೆ ನಂಬರ್ 22, ಕುಮಾರವ್ಯಾಸ. ಕವಿ ಕುಮಾರವ್ಯಾಸ, ಕಾಲ 1430, ಸ್ಥಳ ಗದಗ ಜಿಲ್ಲೆ ಕೋಳಿವಾಡ, ಕೃತಿಗಳು ಕರ್ನಾಟ ಭಾರತ ಕಥಾಮಂಜರಿ. ಪ್ರಶ್ನೆ ನಂಬರ್ 9, ಕೊಟ್ಟಿರುವ ಪ್ರಶ್ನೆಗಳಿಗೆ 3ರಿಂದ 4 ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ 2 ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಪ್ರಶ್ನೆ ನಂಬರ್ 23, ಚಗಳಿ ಇರುವೆಗಳು ಗೂಡನ್ನು ನಿರ್ಮಿಸುವ ಬಗೆಯನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಚಗಳಿ ಇರುವೆಗಳು ಎಲ್ಲಿ ಗೂಡು ಕಟ್ಟಬೇಕು ಎಂದು ನಿರ್ಧರಿಸಿ ಮೊದಲು ಎರಡೋ ಮೂರೋ ಅಕ್ಕಪಕ್ಕದ ಎಲೆಗಳನ್ನು ಸೇರಿಸಿ ಪೊಟ್ಟಣ ಕಟ್ಟಿದಂತೆ ಗೂಡು ಕಟ್ಟುತ್ತವೆ. ನಂತರ ಅಕ್ಕಪಕ್ಕದ ಹಲವಾರು ಎಲೆಗಳನ್ನು ಹೊಂದಿಸಿ ಮಾಳಿಗೆಗಳನ್ನು ನಿರ್ಮಿಸುತ್ತಾ ಗೂಡನ್ನು ದೊಡ್ಡ ಮಾಡುತ್ತವೆ. ಇದರ ಶರೀರಕ್ಕಿಂತ ನೂರಾರು ಪಟ್ಟು ವಿಸ್ತಾರವಾಗಿಯೂ ಬಲವಾಗಿಯೂ ಇರುವ ಎಲೆಗಳನ್ನು ಬಗ್ಗಿಸಿ ಅದನ್ನು ದಾರದಿಂದ ಅಂಚನ್ನು ಹೊಲೆಯಲು ಅನೇಕ ಇರುವೆಗಳು ಒಂದರ ಕಾಲನ್ನು ಇನ್ನೊಂದು ಹಿಡಿದುಕೊಂಡು ಜೋತಾಡುತ್ತಾ ಮೇಲಿನಿಂದ ಕೆಳಗೆ ಬರುತ್ತವೆ. ಈ ಕಾರ್ಯದಲ್ಲಿ ಶಿಸ್ತಿನ ಸಿಪಾಯಿಯಂತೆ ಕರಾರುವಕ್ಕಾಗಿ ಕೆಲಸ ಮಾಡುತ್ತವೆ. ಈ ರೀತಿ ಗೂಡನ್ನು ನಿರ್ಮಿಸುತ್ತವೆ.
ಪ್ರಶ್ನೆ ನಂಬರ್ 24, ಹಚ್ಚೇವು ಕನ್ನಡದ ದೀಪ ಈ ಕವಿತೆಯಲ್ಲಿ ನೀವು ಮೆಚ್ಚುವ ಸಾಲು ಯಾವುದು, ಏಕೆ, ವಿವರಿಸಿ. ನನಗೆ ಈ ಪದ್ಯದಲ್ಲಿ ಇಷ್ಟವಾದ ಸಾಲು ಹಚ್ಚೇವು ಕನ್ನಡದ ದೀಪ ಕರುನಾಡ ದೀಪ. ಏಕೆಂದರೆ ಈ ಸಾಲು ಕನ್ನಡ ಭಾಷೆಯ ಮಹತ್ವವನ್ನು ಮತ್ತು ತನ್ನ ಚಿರಸ್ಥಾಯಿತ್ವವನ್ನು ಪ್ರತಿಬಿಂಬಿಸುತ್ತದೆ. ಇದು ನಮ್ಮ ನಾಡು, ನುಡಿ ಮತ್ತು ಸಂಸ್ಕೃತಿಯನ್ನು ಉಜ್ವಲಗೊಳಿಸುವ ಉದ್ದೇಶವನ್ನು ಸಾರುತ್ತದೆ. ಕನ್ನಡ ಭಾಷೆಯ ಪ್ರೀತಿಯ ಮತ್ತು ಗಟ್ಟಿತನದ ಸಂಕೇತವಾಗಿ ಈ ಸಾಲು ಎದೆಗುಂದಿದ ಮನಸ್ಸಿಗೆ ಹೊಸ ಆಶಾಕಿರಣವನ್ನು ತರುತ್ತದೆ. ಎರಡನೆಯದಾಗಿ ನನಗೆ ಈ ಪದ್ಯದಲ್ಲಿ ಇಷ್ಟವಾದ ಸಾಲು ಮನೆ ಮನೆಗಳಲ್ಲಿ ಮನ ಮನಗಳಲ್ಲಿ ಹಚ್ಚೇವು ಕನ್ನಡದ ದೀಪ. ಏಕೆಂದರೆ ಈ ಸಾಲು ಪ್ರತಿ ಮನಸ್ಸು ಮತ್ತು ಮನೆಯಲ್ಲಿ ಕನ್ನಡದ ಬೆಳಕನ್ನು ಹರಡುವ ಸಂಕಲ್ಪವನ್ನು ತೋರಿಸುತ್ತದೆ. ಇದು ಕನ್ನಡ ಭಾಷೆಯ ಸೌಂದರ್ಯವನ್ನು ಮನೆ ಮನೆಗೂ ತಲುಪಿಸುವ ಮತ್ತು ಸಂಸ್ಕೃತಿಯನ್ನು ಉಳಿಸಲು, ಪ್ರೀತಿಸಲು ಪ್ರತಿಯೊಬ್ಬರನ್ನು ಪ್ರೇರೇಪಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಈ ಸಾಲು ನಾಡು, ನುಡಿ ಮತ್ತು ಜನರ ನಡುವಿನ ಅಳಿಯದ ಸಂಬಂಧವನ್ನು ಘೋಷಿಸುತ್ತದೆ. ಈ ವಿಡಿಯೋದಲ್ಲಿ ನಾವು 7ನೇ ತರಗತಿ ಕನ್ನಡ ವಿಷಯದ 2024-25ನೇ ಸಾಲಿನ ಎರಡನೇ ಸಂಕಲನಾತ್ಮಕದ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋಗಳಲ್ಲಿ ಇನ್ನುಳಿದ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸೋಣ.
ನಮ್ಮ ಚಾನಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.